Guys, welcome back to my YouTube channel ಅಂತ ಹೇಳ್ತಾ, India versus Australia B G T ಅಂದರೆ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಮೂರನೇ ಟೆಸ್ಟ್ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಟೆಸ್ಟಲ್ಲಿ ಹೇಳುವಂಥ ನಮ್ಮ ಇಂಡಿಯಾ ಅದೇ ರೀತಿಯಾಗಿ ಆಸ್ಟ್ರೇಲಿಯಾ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿತ್ತು ಅದನ್ನು ನಮ್ಮ ಯಾವುದೇ ಟೀಮ್ ಕೂಡ ರೀಚ್ ಮಾಡಲಿಕ್ಕಾಗಲಿಲ್ಲ. ಆ ರೀತಿ ಒಂಥರ ದೊಡ್ಡ ದುರಂತವೇ ಆಯಿತು ಅಂತಲೇ ಹೇಳ್ಬೋದಾಗಿದೆ. ಅದು ಏನೇನೆಲ್ಲ ಆಯಿತು ಮತ್ತೇನಪ್ಪ ಅಂತ ಹೇಳಿದರೆ, ಯಾಕೆ ಈ ಮ್ಯಾಚ್ ಈ ಸ್ಥಿತಿಗೆ ಹೋಯಿತು, ಅದಕ್ಕೆಲ್ಲ ಮಳೆಯಿಂದ ಎಲ್ಲ ಅಡ್ಡಿ ಹಾಕೊಂಡು ಮ್ಯಾಚ್ ಅಂತೂ ಕೊನೆಯದಾಗಿ ರದ್ದಾಯಿತು, ಡ್ರಾ ಆಯಿತು. ಅದೇ ರೀತಿಯಾಗಿ ಎರಡು ಟೀಮ್ ಕೂಡ ಒಂಥರ ನನ್ನ ಪ್ರಕಾರ ಯಾವ ರೀತಿ ಇತ್ತು ಅಂತ ಹೇಳಿದರೆ, ಒಂದು ಕಡೆ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ. ಒಂದು ಕಡೆ ಇಂಡಿಯಾ ವಿನ್ ಆಗತ್ತೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ, ಡ್ರಾ ಆಗತ್ತೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ, ಅದರಲ್ಲೂ ಆಸ್ಟ್ರೇಲಿಯಾ ವಿನ್ ಆಗುತ್ತೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಒಂಥರ ತೂಗು ಎಲೆ ಥರ ಆ ಮ್ಯಾಚ್ ಇತ್ತು ಅಂತಲೇ ಹೇಳ್ಬೋದಾಗಿದೆ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಈ ಚಾನಲಲ್ಲಿ ಬರುತ್ತೆ. ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಏನಪ್ಪ ಮ್ಯಾಟ್ರ ಏನಪ್ಪ ಅಂತ ಹೇಳಿದರೆ, ಒಂದು ಕೊನೆಯದಾಗಂತೂ ನಮ್ಮ ಇಂಡಿಯನ್ ಟೀಮ್ ಬೂಮ್ರಾ ಅದೇ ರೀತಿಯಾಗಿ ಆಕಾಶ್ ದೀಪ್ ಅವರು ನಿನ್ನೆ ಇನ್ನಿಂಗ್ಸ್ನ ಕೊನೆ ಮಾಡಿದ್ರು. ಅದೇ ರೀತಿಯಾಗಿ ಇವತ್ತು ಸ್ಟಾರ್ಟ್ ಮಾಡೋದು ಅವರೇ. ಅದೇ ರೀತಿಯಾಗಿ ಒಂದು ಹತ್ತರಿಂದ ಹದಿನೈದು ರನ್ನೇನೋ ಹೊಡ್ಕೊಂಡು ಡಿಕ್ಲರೇಷನ್ ಅಂದರೆ ಆಲ್ ಔಟ್ ಆಯಿತು ನಮ್ಮ ಇಂಡಿಯನ್ ಟೀಮ್. ಅದೇ ರೀತಿಯಾಗಿ ಆಸ್ಟ್ರೇಲಿಯನ್ ಟೀಮ್ ಮತ್ತೆ ಇನ್ನಾಯಿತು, ಅಂದರೆ ಸೆಕೆಂಡ್ ಇನ್ನಿಂಗ್ಸ್ನ ಸ್ಟಾರ್ಟ್ ಮಾಡಿದ್ದು ಕೊನೆಯ ಡೇಯಲ್ಲಿ. ನಮ್ಮ ಪ್ರಕಾರ ಗೊತ್ತಿತ್ತು ಇವರಂತೂ ಹೊಡಿಬಡಿ ಆಟವೇ ಆಟ ಆಡ್ತಾರೆ ಅಂತ. ಅದೇ ರೀತಿಯಾಗಿ ಹೊಡಿಬಡಿ ಆಟ ಅಂತೂ ಏನೂ ಇಲ್ಲ. ಒಂಥರ ಮೂವತ್ತ್ಮೂರು ರನ್ಗೆ ಟ್ರಬಲ್ ಅಂದರೆ ಸಿಕ್ಕಾಪಟ್ಟೆ ಟ್ರಬಲ್. ಮೂವತ್ತ್ಮೂರು ರನ್ಗೇನೋ ಫೈ ಐದು ವಿಕೆಟ್ ಏನೋ ಹೋಗಿತ್ತು. ಒಂಥರ ಆಕಾಶ್ ದೀಪ್ ಎರಡು, ಜಸ್ಪ್ರೀತ್ ಬುಮ್ರಾ ಅವರು, ಅದೇ ರೀತಿಯಾಗಿ ಸಿರಾಜ್, ಮೂರು ಜನ ಪೇಸರ್ ಅಂತೂ ಆನ್ ಟಾಪ್ ಆಗಿ ಪೇಸ್ ಅಟ್ಯಾಕ್ ಇತ್ತು ಅಂತಲೇ ಹೇಳ್ಬೋದು ನಮ್ಮ ಇಂಡಿಯನ್ ಟೀಮ್ದು. ಕರೆಕ್ಟ್ ಪೊಸಿಷನಲ್ಲಿ ನೋಡ್ತಾ ಇದ್ದೆ ಆಸ್ಟ್ರೇಲಿಯನ್ ಸಿ ಆಸ್ಟ್ರೇಲಿಯನ್ ಟೀಮ್ ಅಂತೂ ಸಿಕ್ಕಾಪಟ್ಟೆ ಡೀಪ್ ಟ್ರಬಲಲ್ಲಿತ್ತು. ಇಂಡಿಯಾದ ಪೇಸರ್ಸ್ಗಳನ್ನು ಅಟ್ಯಾಕಲ್ಲಿ ಸಿಕ್ಕಾಪಟ್ಟೆ ಕುಗ್ಸ್ಬಿಟ್ಟಿದ್ರು ಅಂತಲೇ ಹೇಳ್ಬೋದು ನಮ್ಮ ಪೇಸರ್ಸ್ಗಳು ಇಂಡಿಯಾ ಆಸ್ಟ್ರೇಲಿಯಾ ಬ್ಯಾಟರ್ಸ್ಗಳನ್ನು. ಮತ್ತೇನಪ್ಪ ಅಂತ ಹೇಳಿದರೆ ಆಸ್ಟ್ರೇಲಿಯಾ ಬ್ಯಾಟರ್ಸ್ಗಳು ಅದರಲ್ಲಿ ನನ್ನ ಪ್ರಕಾರ ಅಲೆಕ್ಸ್ ಕ್ಯಾರಿ ಅವರು, ಅದೇ ರೀತಿ ಪ್ಯಾಟ್ ಕಮಿನ್ಸ್ ಅವರು ಕೊನೆಯಲ್ಲಿ ಒಂಥರ ಕ್ರೂಷಿಯಲ್ ರನ್ಸ್ನ ಸ್ಕೋರ್ ಮಾಡಿದ್ರು ಅಂತಲೇ ಹೇಳ್ಬೋದಾಗಿದೆ. ಮತ್ತು ಯಾರು ಅಷ್ಟೊಂದು ಸ್ಕೋರ್ ಯಾರೂ ಅಪರ್ಚುನಿಟಿನ ತೋರಲಿಲ್ಲ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿ ಕೊನೆಯಲ್ಲಂತೂ ನನ್ನ ಪ್ರಕಾರ ಪ್ಯಾಟ್ ಕಮಿನ್ಸ್ ಅವರು ಹದಿನೇಳು ಓವರ್ಗೆ ಅಲ್ಲ, ಅದರಲ್ಲಿ ಜಸ್ಪ್ರೀತ್ ಬುಮ್ರಾ ಅವರು ಇವರಿಬ್ಬರು ಪಾರ್ಟ್ನರ್ಶಿಪ್ ಮೇನಾಗಿತ್ತು. ಅಲೆಕ್ಸ್ ಕ್ಯಾರಿ ಅದೇ ರೀತಿಯಾಗಿ ಪ್ಯಾಟ್ ಕಮಿನ್ಸ್ ಅವರು ಒಂದು ಏಯ್ಟಿ ಸೆವೆನ್ ರನ್ಗೇನೋ ಡಿಕ್ಲರೇಷನ್ ಕೊಟ್ಟರು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ ಹದಿನೇಳನೇ ಓವರ್ಗೆ. ಅದರಲ್ಲೂ ಕೊನೆಯದಾಗಿ ಎರಡು ನೂರ ಎಪ್ಪತ್ತೈದು ರನ್ನೇನೋ ನಮ್ಮ ಇಂಡಿಯನ್ ಟೀಮ್ಗೆ ವಿನ್ ಆಗಲಿಕ್ಕೆ ಬೇಕಾಗಿತ್ತು ಅದು ಐವತ್ತೈದು ಓವರ್ಗಳಲ್ಲಿ. ಅಂದರೆ ತೊಂಬತ್ತು ಓವರ್ ಏನಾಗಲ್ಲ, ಯಾಕಪ್ಪ ಅಂತ ಹೇಳಿದರೆ ಸಿಕ್ಕಾಪಟ್ಟೆ ಸ್ಲೋ ಓವರ್ ರೇಟಿಂಗ್ ಆಗಿರೋದ್ರಿಂದ, ಅಂದರೆ ಫಾಸ್ಟ್ ಬೌಲಿಂಗ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಸ್ಲೋ ಆಬ್ವಿಯಸ್ಲಿ ಆಗೇ ಆಗುತ್ತೆ. ಅದೇ ರೀತಿಯಾಗಿ ಫಾಸ್ಟ್ ಬೌಲಿಂಗ್ ಆಗಿರೋದ್ರಿಂದ ಸ್ವಲ್ಪ ಸ್ಲೋ ಆಯಿತು ಗೇಮ್. ಅದೇ ರೀತಿಯಾಗಿ ಮತ್ತೇನಪ್ಪ ಅಂತ ಹೇಳಿದರೆ ಪ್ಯಾಟ್ ಕಮಿನ್ಸ್ ಅವರು ರಿಟ ಡಿಕ್ಲರೇಷನ್ ಕೊಟ್ಟರು. ಅದೇ ರೀತಿ ನಮ್ಮ ಇಂಡಿಯನ್ ಟೀಮ್ ಕರೆಕ್ಟ್ ಒಂಬತ್ತು ರನ್ ಒಂಬತ್ತು ರನ್ ಆಗೋಕ್ಕೂ ಮಳೆ ಶುರು ಆಯಿತು. ಅದಂತೂ ಒಂದು ಅರ್ಧ ಗಂಟೆ ಮ್ಯಾಚ್ ನೋಡ್ತಾ ಇದ್ರು ಏನು ರಿಸಲ್ಟ್ ಬರ್ಬೋದು ಅಂತ, ಮಳೆ ಏನಾದರೂ ನಿಂತರೆ ಮತ್ತೆ ಆಟ ಆಡ್ಬೋದು ಅಂತ. ಯಾವುದೇ ಕೂಡ ರಿಸಲ್ಟ್ ಬರಲಿಲ್ಲ. ಅದಕ್ಕಾಗಿ ಇಲ್ಲಿ ಡ್ರಾನ ಮಾಡಿಬಿಟ್ರು ಅಂತಲೇ ಹೇಳ್ಬೋದಾಗಿದೆ ಟೆಸ್ಟ್ ಫಾರ್ಮೇಟಲ್ಲಿ. ಈ ಮೂರನೇ ಮ್ಯಾಚ್ನ ಬಾರ್ಡರ್ ಗವಾಸ್ಕರ್ ಟ್ರೋಫಿದು ಕೊನೆಯಲ್ಲಂತೂ ಇಂಡಿಯಾ ಆಸ್ಟ್ರೇಲಿಯಾ ಮ್ಯಾಚ್ ಇದರಂತೂ ರದ್ದಾಯಿತು, ಡ್ರಾ ಆಗೋಯ್ತು. ಈಕ್ವಲ್ ಈಕ್ವಲ್ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ಗೆ ಎರಡು ಡ್ರಾ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ಪಾಯಿಂಟ್ಸ್ಗಳಂತೂ ಬಂದಿದೆ. ಸೌತ್ ಆಫ್ರಿಕಾ ಮೊದಲಲ್ಲಿದೆ, ಆಸ್ಟ್ರೇಲಿಯಾ ಎರಡನಲ್ಲಿದೆ, ಅದೇ ರೀತಿಯಾಗಿ ಇಂಡಿಯಾ. ಈ ಮೂರು ಟೀಮಲ್ಲಿ ಯಾವ್ದಾದ್ರು ಎರಡು ಟೀಮ್ ಕ್ವಾಲಿಫೈ ಆಗುತ್ತೆ. ಅದೇ ರೀತಿ ಅದರಲ್ಲಿ ಇಂಡಿಯಾ ಕ್ವಾಲಿಫೈ ಆಗುತ್ತಾ ಅಥವಾ ಆಸ್ಟ್ರೇಲಿಯಾ ಕ್ವಾಲಿಫೈ ಆಗುತ್ತಾ ಸೌತ್ ಆಫ್ರಿಕಾ ಫೈನಲಲ್ಲಿ ಏನಂತ ನೋಡಬೇಕಾಗಿದೆ. ಪ್ಲೇಯರ್ ಆಫ್ the match ಯಾರಿಗಾರು ಕೊಡುವ, ನನ್ನ ಪ್ರಕಾರ ಇದು ವಿನ್ ಆಗಿದೆ ಅಂತ ನನ್ನ ಪ್ರಕಾರ ಮೇನ್ ಆಗಿ ಜಸ್ಪ್ರೀತ್ ಬುಮ್ರಾ ಅವರಿಗೆ ಕೊಡಬೇಕಾಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ವಂಡರ್ಫುಲ್ ಬೌಲಿಂಗಿಂದ ಇವರು ನಮ್ಮ ಇಂಡಿಯಾವನ್ನು ಸ್ವಲ್ಪ ಉಳಿಸಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಮತ್ತೊಂದು ಏನು ದೊಡ್ಡ ಟ್ವಿಸ್ಟ್ ಏನಪ್ಪ ಅಂತ ಹೇಳಿದರೆ, ಆ್ಯಶ್ ಅಂದರೆ ಅಶ್ವಿನನ್ನು ರಿಟೈರ್ಮೆಂಟ್ನ ಟೆಸ್ಟ್ ಫಾರ್ಮೆಟಿಂದ ಪೂರ್ತಿ ಇಂಟರ್ನ್ಯಾಷನಲ್ ಫಾರ್ಮೆಟಿಂದಲೇ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇವರು ಇಲ್ಲಿಯವರೆಗೆ ಎರಡುನೂರ ಎಂಬತ್ತೇಳು ಮ್ಯಾಚ್ಗಳನ್ನು ಆಟಾಡಿದ್ದಾರೆ. ಅದೇ ರೀತಿಯಾಗಿ ನಾಲ್ಕು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ರನ್ಗಳನ್ನು ಹೊಡೆದಿದ್ದಾರೆ, ಏಳ್ನೂರ ಅರವತ್ತೈದು ವಿಕೆಟ್ಗಳನ್ನು, ಅದೇ ರೀತಿಯಾಗಿ ಮೂವತ್ತೇಳು ಫೈವ್ ಬಾಲ್ಗಳನ್ನು ತೆಗೆದಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಎರಡುನೂರ ಎಂಬತ್ತೇಳು ಮ್ಯಾಚ್ ಅಂದರೆ ಏನು ಕಮ್ಮಿ ಆಗಲಿಲ್ಲ ಗೈಸ್. ಲಿಟ್ರಲಿ ಆ್ಯಶ್ ಅಣ್ಣ ಅವ್ರಿಗೆ ಹ್ಯಾಪಿ ರಿಟೈರ್ಮೆಂಟ್ ಅಂತಲೇ ಹೇಳಬೇಕಾಗಿದೆ. ಆ ರೀತಿ ಅದ್ಭುತವಾಗಿ ಎರಡು ಸಾವಿರದ ಹನ್ನೊಂದರಲ್ಲಿ ವರ್ಲ್ಡ್ ಕಪ್, ಅದೇ ರೀತಿ ಎರಡು ಸಾವಿರದ ಹದಿಮೂರ ಚಾಂಪಿಯನ್ ಟ್ರೋಫಿಗೆ ಮೇನ್ ಕಾರಣವೇ ಅಶ್ವಿನ್ ಅಣ್ಣ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಆ್ಯಶ್ ಅವರು ಕೊನೆಯ ಓವರಲ್ಲಿ ಹಾಕಿದ್ದು I C C champion ಟ್ರೋಫಿಗೆ. ಅದೇ ರೀತಿ ಎರಡು ಸಾವಿರದ ಹದಿನಾಲ್ಕರಲ್ಲೂ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ, ಎರಡು ಸಾವಿರದ ಹದಿನೈದರಲ್ಲಿ, ಹದಿನಾರರಲ್ಲಿ, ಹದಿನೇಳರಲ್ಲಿ, ಅದೇ ರೀತಿ ಹತ್ತೊಂಬತ್ತರ ಒಂದೊಂದು ಇಲ್ಲ ಇರು ಇಪ್ಪತ್ತೊಂದರಲ್ಲಿ, ಇಪ್ಪತ್ತೆರಡರಲ್ಲಿ, ಇಪ್ಪತ್ತೆರಡರಲ್ಲೂ ಕೊನೆಯ ಬಾರಿ ಕೊನೆಯದಾಗಿ ಪಾಕಿಸ್ತಾನ ಕೊನೆಯ ಬಾಲಲ್ಲಿ ಹೊಡೆದದ್ದು. ಆ ರೀತಿ ಒಂಥರ ಇನ್ಕ್ರೆಡಿಬಲ್ ಮೆಮೊರೀಸು ಆ್ಯಶ್ ಅಣ್ಣವ್ರ ಜೊತೆ ಇದೆ ಅಂತಲೇ ಹೇಳ್ಬೋದಾಗಿದೆ. ಒಂಥರ ಸಿಕ್ಕಾಪಟ್ಟೆ ಬೇಜಾರಾಯಿತು ವಿರಾಟ್ ಕೊಹ್ಲಿ ಅವರು ಮ್ಯಾಚ್ ಟೈಮಲ್ಲೇ ಅಶ್ವಿನ್ ಅವ್ರನ್ನ ಅಶ್ವಿನ್ ಅವ್ರು ಹೇಳಿದ್ರು ಅಂತಲೇ ಹೇಳ್ಬೋದು. ವಿರಾಟ್ ಕೊಹ್ಲಿ ಅವರು ಅಲ್ಲೇ ಹಗ್ಗಳನ್ನು ಮಾಡಿಕೊಂಡು ಹ್ಯಾಪಿ ರಿಟೈರ್ಮೆಂಟ್ ಅಂತ ಸಿಕ್ಕಾಪಟ್ಟೆ ಟಾಕ್ಗಳಂತೂ ಅಲ್ಲೇ ಅಲ್ಲೇ ನಮ್ಮ ಕನ್ನಡ ಕಾಮೆಂಟ್ರಿಗಳೆಲ್ಲ ಹೇಳ್ತಿದ್ರು. ನನ್ನ ಪ್ರಕಾರ ಇದರಲ್ಲಿ ಆ್ಯಶಸ್ ಅವರು ನನ್ನ ಪ್ರಕಾರ ಕೊನೆಯ ಸೀರೀಸ್ ಆಗಿ ಮಾಡ್ತಾರೆ. ಅದೇ ರೀತಿ ಸಿಕ್ಕಾಪಟ್ಟೆ ಜೋಕ್ಸ್ಗಳನ್ನು ಅಂದರೆ ಅಶ್ವಿನ್ ಅವ್ರ ಅಶ್ವಿನ್ ಅವರು ಕೂಡ ಪ್ರೆಸ್ ಕಾನ್ಫರೆನ್ಸಲ್ಲಿ ಬಂದ್ಕೊಂಡು ಕೂಡ ಹೇಳಿದ್ದಾರೆ, ರೋಹಿತ್ ಶರ್ಮಾ ಅವರು ನನಗೆ ಚಾನ್ಸ್ ಏನಾದರೂ ಸಿಕ್ಕದಾದರೆ ಒಂದು ಮತ್ತೆ ಈ ಮ್ಯಾಚನ್ನೇ ನಾ ಕೊನೆಯದಾಗಿ ಮಾಡೋದಂತ ಹೋದಾಯಿತು, ಚಾನ್ಸ್ ಚಾನ್ಸ್ ಸಿಕ್ಕದಾದರೆ ವಿಕೆಟ್ ಮೂಲಕ ಈ ಮ್ಯಾಚ್ನ ಕೊನೆಯದಾಗಿ ಮಾಡ್ತಿದ್ದೆ, ನಂದು ಹ್ಯಾಪಿ ರಿಟೈರ್ಮೆಂಟ್ ಆಗಿತ್ತು. ಆದರೆ ಏನು ಮಾಡಲಿಕ್ಕೂ ಬರೋಲ್ಲ. ಯಾಕಪ್ಪ ಅಂತ ಹೇಳಿದರೆ ಬೇರೆ ಪ್ಲೇಯರ್ಸ್ಗಳ ವಿನ್ ಆಗೋ ಇದರಿಂದ ರೋಹಿತ್ ಶರ್ಮಾ ಅವರು ಬೇರೆ ಪ್ಲೇಯರ್ನ ಚೂಸ್ ಮಾಡಿದರು. ನನಗೇನು ಅಷ್ಟೊಂದು ಬೇಜಾರಿಲ್ಲ. ಆದರೆ ಈ ರೀತಿ ಟೆಸ್ಟ್ ಫಾರ್ಮೆಟಲ್ಲಿ ಈ ರೀತಿ ನನ್ನ ಪ್ರಕಾರ ಇವರು ಟೆಸ್ಟ್ ನಂಬರ್ ತ್ರೀ ಆಲ್ರೌಂಡರ್ಗರ ಕ್ಯಾಟಗರಿಯಲ್ಲಿ ನಂಬರ್ ತ್ರೀ ಆಲ್ರೌಂಡರ್ ಆಗಿ ರಿಟೈರ್ಮೆಂಟ್ ತೆಗೆದುಕೊಂಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಜಡೇಜಾ ಅವರು ನನ್ನ ಪ್ರಕಾರ ಮೊದಲಲ್ಲಿದ್ದಾರೆ. ಇವರಿಬ್ಬರು ಮೇನ್, ಅಶ್ವಿನ್ ಅವರು ಮೇನ್ ಬೌಲರ್, ಸ್ಪಿನ್ ಬೌಲರ್ ಹಾಕೊಂಡು ಸ್ಪಿನ್ ಬೌಲಿಂಗಲ್ಲೂ ನಂಬರ್ ಒನ್, ಅದೇ ರೀತಿ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟಲ್ಲೂ ನಂಬರ್ ಒನ್ ಅಂತಲೇ ಹೇಳ್ಬೋದಾಗಿದೆ. ಒಂಥರ ಎಲ್ಲ ಕಡೆಯಿಂದನೂ ಪರ್ಫಾರ್ಮೆನ್ಸ್ ವೆಲ್ ಆಗಿ ಅಶ್ವಿನ್ ಅಣ್ಣವ್ರದ್ದು ಬತ್ತು ಬಂದಿತ್ತು ಅಂತಲೇ ಹೇಳ್ಬೋದಾಗಿದೆ. ಕೊನೆಯದಾಗಂತೂ ಇಂಟರ್ನ್ಯಾಷನಲ್ ಫಾರ್ಮೆಟಿಂದ ಟೆಸ್ಟ್ ಫಾರ್ಮೆಟಲ್ಲಿ ರಿಟೈರ್ಮೆಂಟ್ನ ತಗೊಂಡ್ರು ಅಶ್ವಿನ್ ಅಣ್ಣವರು ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ಬಾರ್ಡರ್ ಗವಾಸ್ಕರ್ ಟ್ರೋಫಿ ಮೂರನೇ ಟೆಸ್ಟಲ್ಲಿ ನಡೆದಂಥ ದೊಡ್ಡ ದೊಡ್ಡ ಸುದ್ದಿ ಅಂತಲೇ ಹೇಳ್ಬೋದಾಗಿದೆ. ನಿಮ್ಗೆ ಏನು ಅನ್ಸುತ್ತೆ ನೆಕ್ಸ್ಟ್ ನಾಲ್ಕನೇ ಮ್ಯಾಚಲ್ಲಿ, ಅದೇ ರೀತಿಯಾಗಿ ಐದನೇ ಮ್ಯಾಚಲ್ಲಿ ಯಾರು ಟೀಮ್ ವಿನ್ ಆಗಬಹುದು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಕ್ರಿಕೆಟ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.